ಇಲ್ಲಿ ಎಲ್ಲ ಸೇರಿರುವಂಥ ಗಣ್ಯ ವ್ಯಕ್ತಿಗಳಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನನ್ನ ಮೇಲೆ ನಂಬಿಕೆ ಇಟ್ಟು ಇವರೆಲ್ಲ ಏನು ನನ್ನ ನಿಲ್ಲಿಸಿದ್ದಾರೆ ಇಲ್ಲಿ, ಅವರ ಮರ್ಯಾದೆಯನ್ನು ಕಾಪಾಡೋ ಜವಾಬ್ದಾರಿ ನಂದಾಗಿರುತ್ತೆ. ಸೊ ಅವ್ರಿಗೆ ಯಾವುದೇ ಥರ ಧಕ್ಕೆ ಬರ್ದಿರೋ ನೋಡ್ಕೊಳ್ಳೋಂಥ ಕರ್ತವ್ಯ ನನ್ನದಾಗಿರುತ್ತೆ. ಅದೇ ಥರ ನಾನು ನಡ್ಕೊಂಡು ಇಲ್ಲಿ ಬರುವಂಥ ಅನುದಾನಗಳನ್ನೆಲ್ಲ ಕರೆಕ್ಟಾಗಿ ಜನರಿಗೆ ಅನುಕೂಲವಾಗುವಂಗ ನಾನು ನಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಇವ್ರ ಮುಂದೆ ನಾನು ಪ್ರಮಾಣವನ್ನು ಮಾಡ್ತಾ ಇದ್ದೀನಿ.
ಅವಕ್ಕೆಲ್ಲ ಹ್ಮ್. ನಾನು ಹ್ಮ್. ಹ್ಮ್.
ನಾನು ಕೊಂಡೇನಹಳ್ಳಿ ಗ್ರಾಮ ಪಂಚಾಯಿತಿ ಸದ್ ಉಪಚುನಾವಣೆಯಲ್ಲಿ ಸದಸ್ಯನಾಗಿ ಆಯ್ಕೆಯಾಗಿದ್ದೀನಿ.
ಹ್ಮ್.
ಸೊ ಎಲ್ಲರೂ ಸೇರಿ ನನ್ನನ್ನು ಆಯ್ಕೆ ಮಾಡಿ ಬಹುಮತದಿಂದ ನನ್ನನ್ನು ಆಯ್ಕೆ ಮಾಡಿದ್ದಾರೆ.
ಒಮ್ಮತ ಒಮ್ಮತದಿಂದ ಒಮ್ಮತ ಹ್ಮ್.
ಸೊ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ಆಯ್ಕೆ ಆಗಿ ಆಮೇಲೆ ಹಾಂ ಹಾಂ.
ಸೊ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಇಲ್ಲಿ ಯಾರದೇ ಹೆಸರು ಮಿಸ್ ಆಗಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಇಲ್ಲಿ ಸದಸ್ಯರಾಗಿರುವಂಥ ರೂಪ ಅವರು ಇಲ್ಲಿ ಬಂದು ಬರ್ ಬಂದಿಲ್ಲ, ಹೆಲ್ತ್ ಪ್ರಾಬ್ಲಮಿಂದ ಎಲ್ಲೋ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಸೊ ಅವ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ, ಓಕೆನಾ? ಇಲ್ಲಿ ನಮ್ಮ ಗ್ರಾಮಸ್ಥರಲ್ಲಿ ಕೆಲವರೊಂದು ಹೆಸರುಗಳು ಮಿಸ್ ಆಗಿರ್ಬೋದು, ದಯವಿಟ್ಟು ಬೇಜಾರು ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು, ಇದರಲ್ಲಿ ಏನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.